Hello friends, welcome to Asha's Plants and Flowers YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಒಳ್ಳೆಯ ಹಾಗೂ ಪವರ್ಫುಲ್ ಫರ್ಟಿಲೈಸರ್ ಬಗ್ಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ನಿಮ್ಮ ಕಿಚನ್ನಲ್ಲಿ ಸಿಗುವಂಥ ಹಾಗೂ ನಾವೆಲ್ಲ ಅದನ್ನು ವೇಸ್ಟ್ ಅಂತ ಕಸದ ತೊಟ್ಟಿಗೆ ಹಾಕುವಂಥ ಒಂದು ವಸ್ತು. ಇದನ್ನು ನಾವು ಗಿಡಗಳಿಗೆ ಲಿಕ್ವಿಡ್ ಹಾಗೂ ಡ್ರೈ ಎರಡೂ ರೀತಿ ಪೌಡರ್ ಮಾಡಿಬಿಟ್ಟು ಡ್ರೈ ಹಾಗೂ ಯೂಸ್ ಮಾಡುವಂಥ ಒಂದು ಫರ್ಟಿಲೈಸರ್. ಅದೇನು ಅಂತಂದರೆ ಬಾಳೆಹಣ್ಣಿನ ಸಿಪ್ಪೆ. ಇದು ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಇದನ್ನು ಪ್ರತಿಯೊಬ್ಬರು ತಿನ್ನುವಂಥ ಒಂದು ವಸ್ತುವಾಗಿದ್ದು, ಇದನ್ನು ನಾವು ಗಿಡಗಳಿಗೆ, ಇದರ ಸಿಪ್ಪೆಯನ್ನು ನಾವು ಗಿಡಗಳಿಗೆ ಯಾವ ರೀತಿ ಫರ್ಟಿಲೈಸರ್ ಥರ ಯೂಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನಿವತ್ತು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಇದನ್ನು ವಾರಕ್ಕೊಮ್ಮೆ ಯೂಸ್ ಮಾಡೋದ್ರಿಂದ ನನ್ನ ಗಿಡಗಳಲ್ಲಿ ಯಾವ ರೀತಿ ಬೆಳವಣಿಗೆ ಆಗ್ತಾ ಇದೆ, ಗಿಡಗಳಲ್ಲಿ ಎಷ್ಟು ಆರೋಗ್ಯವಾಗಿ ಮೊಗ್ಗುಗಳು ಹಾಗೂ ಎಲೆಗಳು ಬರ್ತಾ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ಇದನ್ನು ಗಿಡಗಳಿಗೆ ಹಾಕೋದ್ರಿಂದ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಜೊತೆಗೆ ಇಲ್ಲಿ ನೋಡಿ, ನಾವು ದಿನನಿತ್ಯ ಗಿಡಗಳಲ್ಲಿ ಬರುವಂಥ ಹೂಗಳನ್ನು ಏನು ದೇವರಿಗೆ ಏರಿಸ್ತೀವಿ ಅಥವಾ ಯಾವುದಕ್ಕೂ ಯೂಸ್ ಮಾಡಿದಂಥ ಗಿಡಗಳನ್ನು ನೈಟ್ ನೆನೆ ಇಟ್ಬಿಟ್ಟು ಈ ರೀತಿ ಇದನ್ನು ಸೋಸ್ಕೊಂಡು ಗಿಡಗಳಿಗೆ ಹಾಕೋಬೋದು. ಇದು ಒಂದು ಒಳ್ಳೆಯ ತಂಪಾದ ಫರ್ಟಿಲೈಸರ್ ಆಗಿದ್ದು ಗಿಡಗಳಲ್ಲಿ ಒಂದು ಒಳ್ಳೆಯ ಫಲಿತಾಂಶವನ್ನು ಕೊಡುತ್ತೆ. ನೋಡಿ, ಈ ರೀತಿ ಇದನ್ನು ನೆನೆಸಿ ಮಾರನೇ ದಿನ ಸೋಸ್ಕೊಳ್ಬೇಕು. ಯಾವ ರೀತಿ ಕಲರ್ ಬಂದಿದೆ ಅಂತ ಹೂವಿನಲ್ಲಿರುವಂಥ ಎಲ್ಲ ಪೋಷಕಾಂಶಗಳು ಇದರಲ್ಲಿ ಬಂದಿದೆ. ನಾವು ಗಿಡಗಳಿಗೆ ಹಾಕುವಂಥ ಫರ್ಟಿಲೈಸರ್ ಅದು ಹೂವಿಗೆ ಹೋಗಿ ತಲುಪೋದ್ರಿಂದ ನಾವು ವಾಪಸ್ ಹೂವನ್ನು ಈ ರೀತಿ ಯೂಸ್ ಮಾಡಿದರೆ ಏನೂ ತೊಂದರೆ ಇಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಬಾಳೆಹಣ್ಣಿನ ಸಿಪ್ಪೆ. ಇದನ್ನು ಕೂಡ ನಾನಿಲ್ಲಿ 2 ಬಾಳೆಹಣ್ಣಿನ ಸಿಪ್ಪೆಯನ್ನು ತಗೊಂಡು ಒಂದು ನೈಟ್ ನೆನೆ ಇಟ್ಬಿಟ್ಟು ಈ ರೀತಿ ಡಬಲ್ 5 ಲೀಟರ್ ನೀರಿಗೆ 2 ಫರ್ಟಿಲೈಸರನ್ನು ಮಿಕ್ಸ್ ಮಾಡಿಕೊಂಡು ಸೋಸ್ಕೊಂಡು ತಗೊಳ್ತಾ ಇದ್ದೀನಿ. ಈ ರೀತಿ ತಗೊಂಡು ಇದಕ್ಕೆ ನೋಡಿ, ಬಾಳೆಹಣ್ಣಿನ ಸಿಪ್ಪೆ ನೀರನ್ನು ಹಾಗೂ ಹೂವನ್ನು ನೆನೆ ಇಟ್ಟಿದ್ವಲ್ಲ ಆ ನೀರನ್ನು ಕೂಡ ಸೋಸ್ಕೊಂಡು ಇದೇ ರೀತಿ ಈ ಬಾಳೆಹಣ್ಣಿನ ಫರ್ಟಿಲೈಸರ್ ಜೊತೆಗೇ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಎರಡನ್ನು ಗಿಡಗಳಿಗೆ ಹಾಕೋದ್ರಿಂದ ಗಿಡಕ್ಕೆ ತಂಪು ಸಿಗೋದ್ರ ಜೊತೆಗೆ ಒಳ್ಳೆಯ ಬಾಳೆಹಣ್ಣಿನಲ್ಲಿರುವಂಥ ಪೊಟ್ಯಾಷಿಯಂ, ಫಾಸ್ಫರಸ್, ಮೆಗ್ನೀಷಿಯಂ ಮತ್ತು ಐರನ್ ಇವೆಲ್ಲವುಗಳು ಕೂಡ ಹೇರಳವಾಗಿ ಬಾಳೆಹಣ್ಣಿನ ಸಿಪ್ಪೆಯಲ್ಲಿರೋದ್ರಿಂದ ಗಿಡಗಳ ಬೆಳವಣಿಗೆಗೆ ತುಂಬ ಸಹಕಾರಿ ಆಗುತ್ತೆ. ಇವೆರಡೂ ಫರ್ಟಿಲೈಸರ್ ಆರ್ಗ್ಯಾನಿಕ್ ಆಗಿದ್ದು ಗಿಡಗಳಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲದೆ ಉತ್ತಮ ರಿಸಲ್ಟ್ ಸಿಗುತ್ತೆ. ಇದನ್ನು ನಾವು ಮಣ್ಣಿನಲ್ಲಿ ಹಾಕಬೇಕು ಅಂತ ಬಂದಾಗ ಗಿಡಗಳ ಮಣ್ಣಿನಲ್ಲಿ ಮಾಯಿಶ್ಚರ್ ನೋಡಿಕೊಂಡು ಗಿಡಗಳಿಗೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕಬೇಕು. ಇಲ್ಲ ಅಂತಂದರೆ ಎಕ್ಸ್ಟ್ರಾ ಹಾಕಿದರೆ ಕೆಳಗಡೆ ಡ್ರೈನೇಜ್ ಹೋಲ್ನಿಂದ ಹೋಗಿಬಿಟ್ರೆ ಅದು ವೇಸ್ಟ್ ಆಗೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ವೇಸ್ಟ್ ಮಾಡ್ದೇ ಗಿಡಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕಬೇಕು. ಜೊತೆಗೆ ಗಿಡದಲ್ಲಿರುವಂಥ ಮಣ್ಣನ್ನು ಈ ರೀತಿ ಲೂಸ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಬೆಳೆದಿರುವಂಥ ಕಸ ಕಡ್ಡಿನ ತೆಗೆದು ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಫರ್ಟಿಲೈಸರ್ ಹಾಕೋದ್ರಿಂದ ನಾವು ಹಾಕುವಂತಹ ಫರ್ಟಿಲೈಸರ್ ಕೇವಲ ಗಿಡಕ್ಕೆ ಮಾತ್ರ ತಲುಪೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಬಾಳೆಹಣ್ಣಿನ ಸಿಪ್ಪೆಯನ್ನು ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿ ಪೌಡರ್ ಮಾಡಿಟ್ಕೊಂಡು ಮಳೆಗಾಲದಲ್ಲಿ ಸ್ವಲ್ಪ ಮಳೆ ಕಡಿಮೆ ಆದಾಗ ನಾವು ಫರ್ಟಿಲೈಸರ್ ಹಾಕಬೇಕು ಅಂತ ಬಂದಾಗ ಅದನ್ನು ಒಂದು ಪಾಟಿಗೆ 2 ಚಮಚದಷ್ಟು ಹಾಕಿಬಿಟ್ಟು ಮಣ್ಣನ್ನು ಮುಚ್ಚಿಬಿಟ್ರೆ ನೀರು ಹಾಕ್ದೇ ನಾವು ಗಿಡಗಳಿಗೆ ಗೊಬ್ಬರ ಹಾಕಿದಾಗ ಮಳೆ ನೀರಿನಿಂದ ಆ ಗೊಬ್ಬರ ಚೆನ್ನಾಗಿ ಗಿಡಗಳಿಗೆ ಹಾಗೂ ಬೇರುಗಳಿಗೆ ತಲುಪಿ ಗಿಡದಲ್ಲಿ ಮಳೆಗಾಲದಲ್ಲೂ ಕೂಡ ನಾವು ಚೆನ್ನಾಗಿ ಹೂವನ್ನು ತಗೋಬಹುದು. ಈ ರೀತಿ ಗಿಡಗಳಿಗೆ ಒಂದೊಂದು ಮಗ್ನಷ್ಟು ಅಥವಾ ಒಂದೊಂದು ಗ್ಲಾಸಷ್ಟು ನೀರನ್ನು ಹಾಕೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೆಯೋದ್ರ ಜೊತೆಗೆ ಗಿಡಗಳಿಗೆ ಎಲ್ಲ ರೀತಿಯ ಪೋಷಕಾಂಶಗಳು ತಲುಪುತ್ತೆ. ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಪೊಟ್ಯಾಷಿಯಂ ಜಾಸ್ತಿ ಇರೋದ್ರಿಂದ ಗಿಡಗಳಲ್ಲಿ ಎಲೆಗಳು ಹಳದಿ ಆಗ್ತಾ ಇದ್ದರೆ, ಗಿಡದಲ್ಲಿರುವಂಥ ಮೊಗ್ಗುಗಳು ಡ್ರೈ ಆಗಿ ಉದುರ್ತಾ ಇದ್ದರೆ ಈ ಫರ್ಟಿಲೈಸರ್ ಹಾಕೋದ್ರಿಂದ ಗಿಡಗಳಿಗೆ ಪೊಟ್ಯಾಷಿಯಂ ಚೆನ್ನಾಗಿ ಸಿಕ್ಕು ಗಿಡಗಳಲ್ಲಿ ಮೊಗ್ಗುಗಳು ಉದುರದೆ ಅವುಗಳು ಸಂಪೂರ್ಣವಾಗಿ ಅರಳೋವರೆಗೂ ಅರಳೋದಕ್ಕೆ ಈ ಫರ್ಟಿಲೈಸರ್ ಸಹಾಯ ಮಾಡುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಒಂದು ಒಳ್ಳೆಯ ಮಾಹಿತಿ ಸಿಕ್ಕಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಒಂದು ಆರ್ಗ್ಯಾನಿಕ್ ಹಾಗೂ best out of waste fertilizer ಜೊತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಹ್ಯಾಪಿ ಗಾರ್ಡನಿಂಗ್, ಬಾಯ್.